ನಮಸ್ಕಾರ. ನಮ್ಮ ಇಂದಿನ ವಿಷಯ ಪುಲಿಕಡಿಮಾಲ್ ಸಂಗಮ್ ಸಾಹಿತ್ಯದ ಕಾಲದ ಗುಟ್ಟು. ತಮಿಳಿನ ಸಂಗಮ್ ಸಾಹಿತ್ಯದ ಕಾಲವನ್ನು ನಿರ್ಧರಿಸೋದಕ್ಕೆ ಕಲ್ಬರಹ, ಶಿಲಾಶಾಸನ, ತಾಮ್ರಪತ್ರಗಳು ಹಾಗೆಯೇ ಹೊರಗಿನ ಸಮಕಾಲೀನ ಉಲ್ಲೇಖಗಳು ನಮಗೆ ದಕ್ಕೋದಿಲ್ಲ. ತೀರಾ ಅಪರೂಪವಾಗಿ ದಕ್ಕುವ ಕೆಲವು ಅತ್ಯಲ್ಪ ಮಾಹಿತಿ ಕೂಡ ಸ್ಪಷ್ಟವಾಗಿರೋದಿಲ್ಲ. ಆದ್ದರಿಂದ ಸಂಗಮ್ ಸಾಹಿತ್ಯದ ಕಾಲವನ್ನು ನಿರ್ಧಾರ ಮಾಡೋದಕ್ಕೆ ತಮಿಳು ವಿದ್ವಾಂಸರು ಮತ್ತು ಇತಿಹಾಸಕಾರರು ಆ ಸಾಹಿತ್ಯದ ಒಳಗೆ ದಕ್ಕುವ ಅಂಶಗಳನ್ನ ಪ್ರಧಾನವಾಗಿ ಬಳಸಿಕೊಂಡಿದ್ದಾರೆ. ಅವುಗಳಲ್ಲಿ ಮೊದಲನೆಯದು, ಸಂಗಮ್ ಸಾಹಿತ್ಯದಲ್ಲಿ ಪಲ್ಲವರ ಉಲ್ಲೇಖ ಇಲ್ಲ. ಎರಡನೆಯದು, ಕೆಲವು ಸಂಗಮ್ ಹಾಡುಗಳಲ್ಲಿ ರೋಮನ್ ವ್ಯಾಪಾರಿ ಹಡಗುಗಳ ಬಗ್ಗೆ ತಿಳಿಸಲಾಗೈತೆ. ಮತ್ತೆ ಚೇರರು ಯವನ ಸೈನಿಕರನ್ನ ಸೇವಕರನ್ನ ಹೊಂದಿರುವ ಮಾಹಿತಿ ಕೆಲವು ಕಡೆ ದಾಖಲಾಗೈತೆ. ತಮಿಳು ಬ್ರಾಹ್ಮಿ ಕಲ್ಬರಹಗಳಲ್ಲಿ ಸಂಗಮ್ ಕಾಲದ ರಾಜರುಗಳ ಉಲ್ಲೇಖ ಇದೆ. ಆದ್ರಿಂದ ಸಂಗಮ್ ಸಾಹಿತ್ಯದ ಕಾಲ ಪಲ್ಲವ ಪೂರ್ವ ಕಾಲ, ರೋಮನ್ ವ್ಯಾಪಾರದ ಅವಧಿಗೆ ಸೇರ್ತೈತೆ. ಇದು ಸಾಮಾನ್ಯ ಶಕ ಪೂರ್ವ 3ರಿಂದ ಸಾಮಾನ್ಯ ಶಕ 3ನೇ ಶತಮಾನದ ಅವಧಿಯ 600 ವರ್ಷಗಳ ಕಾಲಕ್ಕೆ ಹೊಂದಾಣಿಕೆ ಆಗುವಂತಹ ಅವಧಿ ಅಂತ ತೀರ್ಮಾನ ಮಾಡಿದ್ದಾರೆ. ಆದರೆ ಇದೇ ಸಂಗಮ್ ಸಾಹಿತ್ಯವನ್ನ ಸಾಮಾನ್ಯ ಶಕ 9 ಮತ್ತು 10ನೇ ಶತಮಾನಕ್ಕೆ ಸೇರಿಸಬಹುದಾದಂಥ ಕುರುಹುಗಳು ಆ ಸಾಹಿತ್ಯದ ಒಳಗೆ ದಕ್ತವೆ. ಇವುಗಳನ್ನು ತಮಿಳು ವಿದ್ವಾಂಸರು, ಇತಿಹಾಸಕಾರರು ಹೆಚ್ಚು ಚರ್ಚೆ ಮಾಡದೆ ಜಾಣತನದಿಂದ ಹೊರಗೆ ಇಟ್ಟಿದ್ದಾರೆ. ಅಂತಹ ಕೆಲವು ಒಳಗಿನ ಸಾಕ್ಷಿಗಳಲ್ಲಿ ಮುಖ್ಯವಾದಂಥ ಕೆಲವನ್ನ ನಾವು ನೋಡೋಣ. ಅದರಲ್ಲಿ ಮೊದಲನೆಯದು ಈಗ ನಾವು ಪರಿಗಣಿಸೋಣ. ಕಪಿಲರ್ ಹೆಸರಿನ ಪಾಣಾರ ಕುರುನಾನೂರಿನಲ್ಲಿ 28, ಐನ್ಕುರೂರಿನಲ್ಲಿ 100, ಅಗನಾನೂರಿನಲ್ಲಿ 18, ಪುರನಾನೂರಿನಲ್ಲಿ 28, ಪದಿಟ್ಟುಪತ್ತಿನಲ್ಲಿ 10, ನಟ್ಟಿನಲ್ಲಿ 20, ಕಲಿತ್ತೊಗಿನಲ್ಲಿ 29 ಕಟ್ಟುಗಳಲ್ಲಿ ಒಟ್ಟು 233 ಹಾಡುಗಳನ್ನ ಕಟ್ಟಿದ್ದಾನೆ. ಪರಿಪಾಡಲು ಬಿಟ್ಟಿದ್ದ ಎಲ್ಲ ಕಡೆ ಇದ್ದಾನೆ. ಈತನ ಸುತ್ತ ಹಲವಾರು ರಂಜಕವಾದ ಕಥೆಗಳಿದ್ದಾವೆ. ಈತ ಸಂಗಮ್ ಸಾಹಿತ್ಯಕ್ಕೆ ಸೇರದ ಪೊತ್ತುಪಾಟುವಿನ 261 ಸಾಲಗಳ ಕುರಿಂಜಿ ಪಾಟನ್ನ ಆರ್ಯ ದೊರೆ ಪಿರಹದನಿಗೆ ಅಂದ್ರೆ ಬ್ರಹ್ಮದತ್ತನಿಗೆ ತಮಿಳುನಾಡಿನಲ್ಲಿ ಪ್ರಚಲಿತವಿದ್ದ ಬೇಟ, ಕೂಟ, ಮದುವೆ ಮತ್ತು ಮದುವೆ ಪದ್ಧತಿಗಳನ್ನ ತಿಳಿಸೋದಕ್ಕೆ ಬರದ ಅಂತ ಆ ಹಾಡಿಗೆ ಬರದ ಪದಿಗಂ ಅಂದ್ರೆ ಪ್ರತೀಕಂ ತಲೆಬರಹ ತಿಳಿಸುತ್ತೆ. ಇದರಿಂದ ಕಪಿಲರ್ ಕಾಲ ಯಾವುದು ಅನ್ನುವ ಸಂಶಯ ಉಂಟಾಗ್ತದೆ. ಆದ್ರಿಂದ ಯಾವುದೇ ಆಧಾರವಿಲ್ಲದೆ ಇದ್ರೂ ಕೂಡ ಇಬ್ಬರು ಕಪಿಲರಿದ್ರು ಅಂತ ತಮಿಳು ಇತಿಹಾಸಕಾರರು ಮತ್ತು ಸಾಹಿತ್ಯ ಇತಿಹಾಸಕಾರರು ಹೇಳ್ತಾರೆ. ಸದ್ಯಕ್ಕೆ ನಾವು ಆ ವಿವಾದವನ್ನ ಸ್ವಲ್ಪ ಬದಿಗಿರಿಸಿ ಬೇರೆ ವಿಚಾರಗಳತ್ತ ನೋಡೋಣ. ನಾವು ಇಂದು ಪುರನಾನೂರು 201 ಮತ್ತು 202 ಹಾಡುಗಳಲ್ಲಿ ಕಪಿಲರ್ ತಿಳಿಸುವ ಪುಲಿ ಕಡಿಮಾಲ್ ಯಾರು ಅನ್ನುವ ಸಂಗತಿಯನ್ನು ಮಾತ್ರ ಸದ್ಯಕ್ಕೆ ಚರ್ಚೆಗೆ ತೆಗೆದುಕೊಳ್ಳೋಣ. ಪುರನಾನೂರು 201ರಲ್ಲಿ ಕಪಿಲರು ಇರುಂಗೋವೇಳ್ ಕುರಿತಾಗಿ ಹಾಡಿದ್ದಾನೆ. ಅದರಲ್ಲಿ ಕಪಿಲರ್ ಹೇಳಿರುವ ಮುಖ್ಯ ಹೇಳಿಕೆಗಳನ್ನ ನಾವೀಗ ಒಂದೊಂದಾಗಿ ನೋಡೋಣ. ಆಣ್ ಕಡನ್ ಉಡಮಯ್ಯನ್ ಪಾಣ್ ಕಡನ್ ಆಟ್ರಿಯ ಒಲಿಯಪ್ಪ ಕಣ್ಣಿಪ್ಪ ಪುಲಿ ಕಡಿಮಾಲ್ ಅಂತ ಕಪಿಲರ್ ಹೇಳ್ತಾನೆ. ಕನ್ನಡದಲ್ಲಿ ಇದು ಪಾಣಾರನಿಗೆ ಕೊಡಬೇಕಾದ ದೊಡ್ಡ ಕಡ ಹೊಂದಿರುವೆ, ಆತನಿಗೆ ಹೊಣೆಯಾಗು, ಹೊಳೆಯುವ ಕಣ್ಣಿನ ಓ ಪುಲಿ ಕಡಿಮಾಲ್ ಅಂತ ಆಗುತ್ತೆ. ಇದನ್ನ ಹಿಂಬಾಲಿಸಿ ಕಪಿಲರು ಪೊನ್ಬೊಡು ಮಾಲ್ವರೆಗೆ ಕಿಳವ ಅಂತ ಪುಲಿ ಕಡಿಮಾಲ್ನ ಕರೀತಾನೆ. ಕನ್ನಡದಲ್ಲಿ ಇದರ ಅರ್ಥ ಹೊನ್ನು ಪಡೆದ ಎಲ್ಲೆಯವರೆಗಿನ ನೆಲದ ಒಡೆಯನೆ ಅಂತ ಆಗುತ್ತೆ.
ಕಪಿಲರು ಇಲ್ಲಿಗೆ ನಿಲ್ಲದೆ ನೀಯೇ ವಡಪಾಲ್ ಮುನಿವುನ್ ತಡವಿಲ್ ತೋನ್ರಿಪ್ಪ ಚೆಂಬು ಪುನೈಂದು ಇಯಟ್ರಿಯ ಚೇಣ್ಣೆಡುಂ ಪುರಿಚ್ಚೈ ಓವರ ಈಗೈದು ತುವರೈ ಯಾಂಡು 49 ಒಳಿಮುರೈ ಒಂದ ವೇಳೂರಳ್ ವೇಳ ಅಂತಾನೆ. ಕನ್ನಡದಲ್ಲಿ ಇದರ ಅರ್ಥ, ನೀನು ಉತ್ತರ ಭಾಗದ ಮುನಿವರನ ಯಜ್ಞಕುಂಡದಿಂದ ಹುಟ್ಟಿದ ಕಂಚಿನ ಗೋಡೆಗಳ ನಿಲ್ಲದ ಕೊಡುಗೆಗಳ ದ್ವಾರಕೆ ಆಳಿದ 49 ತಲೆಮಾರುಗಳಲ್ಲಿ ಬಂದ ವೇಳೂರುಗಳ ವೇಳನೆ ಅಂತ ಆಗ್ತದೆ. ಕೊನೆಯದಾಗಿ ಕಪಿಲರು ನಿನ್ನ ವಂಶದ ಪೂರ್ವಜರು ಕಳತ್ತಲೆಯಾರೆನ್ನುವ ಪಾಣಾರನಿಗೆ ಮನ್ನಣೆ ಕೊಡದೇ ಇದ್ದಿದ್ರಿಂದ ಎರಡು ಹೆಸರನ್ನು ಹೊಂದಿದ್ದಂಥ ಅರಯ್ಯಾಂ ನಗರ ಹಾಳಾಯಿತು ಅಂತ ಆತನಿಗೆ ಇರುಂಗೋ ವೇಳೆಗೆ ನೆನಪಿಸ್ತಾನೆ. ಕಪಿಲರ್ ಹಾಡಿರುವ ಸಂಗಮ ಹಾಡುಗಳಲ್ಲಿರುವ ಪುಲಿಕಡಿಮಾಲ್ ಅಂದ್ರೆ ಯಾರು? ಯಜ್ಞಕುಂಡದಿಂದ ಎದ್ದು ಬಂದ ಮೂಲ ಪುರುಷನ ವಂಶ ಯಾವುದು? ಅವರ ರಾಜಧಾನಿ ದ್ವಾರಕ ಅಂದ್ರೆ ಗುಜರಾತಿನ ತೀರದಲ್ಲಿರುವ ದ್ವಾರಕವೇ ಅಥವಾ ಬೇರೆ ಯಾವುದಾದ್ರೂ ಊರೇ ಎನ್ನುವ ಸಂಗತಿಗಳು ಸಂಗಮ್ ಸಾಹಿತ್ಯ ಕಾಲ ತೀರ್ಮಾನಕ್ಕೆ ಮುಂದಾದ ಎಲ್ಲ ತಮಿಳು ವಿದ್ವಾಂಸರನ್ನ ಕಾಡಿದ್ದಾವೆ. ಈ ಕುರಿತಾಗಿ History of Tamil Languages and Literature ಪುಸ್ತಕದಲ್ಲಿ ಚರ್ಚೆಯನ್ನ ವೈಯಾಪುರಿ ಪಿಳ್ಳೆಯವರು ಮಾಡೋದಕ್ಕೆ ಹೋಗಿ ಕೊನೆಗೆ ತಮ್ಮದೇ ಆದ ರೀತಿಯಲ್ಲಿ ಕೈ ಚೆಲ್ಲಿ ಕುಳಿತಿದ್ದಾರೆ. ವೈಯಾಪುರಿ ಪಿಳ್ಳೆಯವರು ಯಜ್ಞಕುಂಡದಿಂದ ಎದ್ದು ಬಂದ ಮೂಲ ಪುರುಷನ ಐತಿಹ್ಯ ಚಾಲುಕ್ಯರಿಗೆ ಸೇರಿರುವಂತಿದೆ. ಕಲ್ಯಾಣಿ ಚಾಲುಕ್ಯ ತ್ರಿಭುವನ ಮಲ್ಲ ಆರನೇ ವಿಕ್ರಮಾದಿತ್ಯನನ್ನ ಕುರಿತಾಗಿ ಬಿಲ್ಲಣ ಬರೆದಿರುವ ವಿಕ್ರಮಾಂಕ ಚರಿತ್ರೆಯಲ್ಲೂ ಕೂಡ ಇದೇ ಐತಿಹ್ಯ ಬಂದಿದೆ. ಇಂಥ ಐತಿಹ್ಯ ಹೊಂದಿದ್ದವರು ಚಾಲುಕ್ಯರು ಮಾತ್ರ ಅಲ್ಲ ಅಂತ ಅನ್ಸುತ್ತೆ. ಕಲ್ಯಾಣಿ ಚಾಲುಕ್ಯರು ಮತ್ತು ಹೊಯ್ಸಳರ ನಡುವೆ ಸಂಬಂಧಗಳಿದ್ವು ಅಂತ ಅವರು ಗುರುತಿಸ್ತಾರೆ. ನಂತರ ವೈಯಾಪುರಿ ಪಿಳ್ಳೆಯವರು ಕಪಿಲರು ಇವೆಲ್ಲವುಗಳಿಗಿಂತ ಹಿಂದೆ ಇದ್ದ ಹಳೆಯ ಐತಿಹ್ಯವನ್ನ ಹೇಳ್ತಾ ಇರ್ಬೋದೇನೋ, ದ್ವಾರಕದಿಂದ ಬಹು ಹಿಂದೆಯೇ ಇರುಂಗೋವೇಳವರ ಸಂತತಿಯವರು ತಮಿಳಂಗೆ ಬಂದಿರಬಹುದೇನೋ, ಆದ್ರಿಂದ ಸಂಗಮ್ ಕಾಲವನ್ನು ಸಾಮಾನ್ಯ ಶಕೆ 3ನೇ ಶತಮಾನಕ್ಕೆ ಹಿಂದಕ್ಕೆ ಗುರುತಿಸಬೇಕನ್ನುವ ತೀರ್ಮಾನಕ್ಕೆ ಬರ್ತಾರೆ. ಆರಂಭದಲ್ಲಿ ಆಕರಗಳನ್ನ ಹುಡುಕಿ ಸರಿಯಾದ ದಾರಿಯಲ್ಲಿ ಸಾಗುವ ವೈಯಾಪುರಿ ಪಿಳ್ಳೆಯವರು ನಂತರ ಕಲ್ಪನೆಗಳಿಗೆ ಮೊರೆ ಹೋಗ್ತಾರೆ. ಇತಿಹಾಸದಲ್ಲಿ ಯಾವುದೇ ಸಂಗತಿ ಕುರಿತಾಗಿ ಸಾಹಿತ್ಯದ ಮೂಲಕ ದಕ್ಕುವ ಸಂಗತಿಯ ಅತ್ಯಂತ ಪ್ರಾಚೀನ ಕಾಲ ಗೊತ್ತಾದ್ರೂ ತಾವು ಭಾವಿಸಿಕೊಂಡ ಐತಿಹಾಸಿಕ ಕಾಲಾವಧಿಗೆ ಅದು ಸೇರದೇ ಇರೋದ್ರಿಂದ, ಹೊಂದಾಣಿಕೆ ಆಗದಿರೋದ್ರಿಂದ ಯಾವುದೇ ಪುರಾವೆಗಳು ಇಲ್ಲದೆ ಇದ್ರೂ ಅದು ಅದಕ್ಕಿಂತಲೂ ಹಿಂದಿನದು ಇರಬಹುದು ಎನ್ನುವ ವಾದ ಇಡೀ ಇತಿಹಾಸ ರಚನೆಯನ್ನ ದಾರಿಯನ್ನ ತಪ್ಪಿಸುತ್ತೆ. ಇಲ್ಲಿ ಚರ್ಚೆಯ ಮುಖ್ಯ ಅಂಶ ಪುಲಿ ಕಡಿಮಾಲ್, ಹುಲಿ ಕಡಿದವನು. ಹುಲಿ ಕಡಿದ ವಂಶ ಭಾರತದಲ್ಲಿ ಇರೋದು ಒಂದೇ. ಅದು ಹುಲಿ ಲಾಂಛನ ಹೊಂದಿದ್ದ ಚೋಳರನ್ನ ಎತ್ತಿಕ್ಕೆ ಉತ್ತರ ಮತ್ತು ಪೂರ್ವ ತಮಿಳುನಾಡನ್ನ ಸೆಳೆದುಕೊಂಡಿದ್ದಂತ ಮಲೆಯರದು. ಈ ಮಲೆಯರು ತಮ್ಮ ಪೂರ್ವಜ ಸ್ಥಳ ಹುಲಿಯನ್ನ ಕೊಂದ ಸಂಗತಿಯನ್ನ ಚಲಾವಣೆಗೆ ತಂದು ತಮ್ಮನ್ನ ಹೊಯ್ಸಳರಂತ ಕರೆದುಕೊಂಡು ಹೆಸರಾಗ್ತಾರೆ. ಇದು ಅವರಿಗೆ ಬೇಕಾಗಿದ್ದಂಥ ಪ್ರಾಚೀನತೆ, ಅಲೌಕಿಕತೆಗೆ ಮತ್ತು ನಂತರದಲ್ಲಿ ಚೋಳರನ್ನು ಬೊಗ್ಗು ಬಡಿದ ಐತಿಹಾಸಿಕ ಸಾಧನೆಗಳಿಗೆ ಸರಿಯಾದ ಹೊಂದಾಣಿಕೆ ಆಗಿರುತ್ತೆ.
ಹೊಯ್ಸಳರು ಬಂಗಾರ ಗಣಿ ಇರುವ ಕೋಲಾರ ಮತ್ತು ತೊಟ್ಟಿ ಪ್ರದೇಶಗಳನ್ನು ವಶಪಡಿಸಿಕೊಂಡಿರೋದು ಕಪಿಲರ ಹಾಡುಗಳಲ್ಲಿ ನಮಗೆ ಕಾಣಿಸಿಕೊಳ್ಳುತ್ತೆ. 10ನೇ ಶತಮಾನದಲ್ಲಿ ಮೊದಲ ಬಾರಿಗೆ ಅಗ್ನಿಕುಂಡದಿಂದ ಹುಟ್ಟಿ ಬಂದ ಕ್ಷತ್ರಿಯರ ಉಲ್ಲೇಖ ಪರಮಾರರಲ್ಲಿ ಮತ್ತು ಚಾಲುಕ್ಯರಲ್ಲಿ ಕಾಣಿಸಿಕೊಳ್ತೈತೆ. ಇದಕ್ಕೂ ಮೊದಲು ಇದು ಯಾವುದೇ ಪುರಾಣ, ಕಥೆ ಅಥವಾ ಕಲ್ಬರಹಗಳಲ್ಲಿ ಅಂದರೆ ಶಾಸನಗಳಲ್ಲಿ ಕಾಣಿಸಿಕೊಂಡಿಲ್ಲ. ಆದ್ದರಿಂದ ಕಪಿಲರು ಹೇಳುವ ಪುಲಿಕಡಿಮಾಲು ಮತ್ತು ಯಜ್ಞಕುಂಡದಿಂದ ಉದ್ಭವಿಸಿದ ಐತಿಹ್ಯಗಳು ಸಾಮಾನ್ಯ ಶಕ 2ನೇ ಶತಮಾನಕ್ಕಿಂತಲೂ ಹಿಂದೆ ಇದ್ದುವಂತ ಯಾವುದೇ ಸಂಶಯವಿಲ್ಲದೆ ಪುರಾವೆಗಳನ್ನ ಒದಗಿಸುವ ತನಕ ಅದನ್ನ 10ನೇ ಶತಮಾನಕ್ಕಿಂತ ಹಿಂದಕ್ಕೆ ದೂಡೋದಕ್ಕೆ ಒಯ್ಯೋದಕ್ಕೆ ಸಾಧ್ಯ ಇಲ್ಲ. ಹಾಗೆ ಮಾಡಿದ್ದೇ ಆದರೆ ಇಡೀ ಇತಿಹಾಸ ರಚನೆಯ ದಾರಿ ತಪ್ಪಿ ಯಾವುದೇ ಕಾಲಾನುಕ್ರಮಣಿಕೆ ಇಲ್ಲದೆ ಒಂದು ಇತಿಹಾಸ ಸಡಿಲವಾದಂಥ ಎರ್ರಾಬೇರಿ ಜೋಡಿಸಿದ ಸಂಗತಿಗಳ ಸರಣಿಯಾಗುತ್ತೆ ಅಷ್ಟೇ. ಹೊಯ್ಸಳರು ಆರಂಭಿಕ ಕಾಲದಲ್ಲಿ ಕಲ್ಯಾಣಿ ಚಾಲುಕ್ಯರ ಸಾಮಂತರಾಗಿದ್ದರು. ಈಗ ಜಗತ್ಪ್ರಸಿದ್ಧವಾದ ಬೇಲೂರು, ಹಳೆಬೀಡು, ಸೋಮನಾಥಪುರದ ಸೇರಿದಂತೆ ಹೊಯ್ಸಳರ ನೂರಾರು ದೇವಾಲಯಗಳ ವಿನ್ಯಾಸದ ಹಿಂದೆ ಕಲ್ಯಾಣಿ ಚಾಲುಕ್ಯರ ಗುಡಿಗಳಿದ್ವು. ಬಳಬರ ಕಲ್ಲನ್ನು ನಯಗೊಳಿಸಿ ಅದರ ಮೇಲೆ ಅತ್ಯಂತ ಸುಂದರವಾದ ಮುದ್ರಿತ ಅಕ್ಷರಗಳನ್ನು ಹೋಲುವಂತಹ ಶಾಸನಗಳ ಬರವಣಿಗೆಯ ಬಳುವಳಿಯನ್ನು ಕೂಡ ಹೊಯ್ಸಳರು ಕಲ್ಯಾಣಿ ಚಾಲುಕ್ಯರಿಂದ ಪಡೆದರು. ಹೊಯ್ಸಳರು ತಮ್ಮನ್ನ ಯಾದವ ಕುಲದವರಂತ ಗುರುತಿಸಿಕೊಂಡಿದ್ರು. ಹಾಗೆಯೇ ಅವರ ರಾಜಧಾನಿ ದ್ವಾರಾವತಿಪುರ ಅಥವಾ ದ್ವಾರಸಮುದ್ರ. ಹೊಯ್ಸಳರು ಕಲ್ಯಾಣಿ ಚಾಲುಕ್ಯರ ಜೊತೆಗೆ ಕೆಲ ಮಟ್ಟಿಗೆ ವೈವಾಹಿಕ ಸಂಬಂಧವನ್ನು ಕೂಡ ಹೊಂದಿದ್ರು. ಕಲ್ಯಾಣಿ ಚಾಲುಕ್ಯರು ಮತ್ತು ಚೋಳರ ನಡುವೆ 11ನೇ ಶತಮಾನದ ಮೊದಲು 60 ವರ್ಷಗಳಲ್ಲಿ 8 ಕದನಗಳು ಜರುಗಿದವು. ಈ ಎರಡು ರಾಜವಂಶಗಳು ಗೆಲುವಿನ ಸಿಹಿ, ಸೋಲಿನ ಕಹಿ ಎರಡನ್ನೂ ಕೂಡ ಉಂಡಿದ್ವು. ಇರುವ ಬೆಡಂಗ ಸತ್ಯಾಶ್ರಯ ರಾಜರಾಜ ಚೋಳನನ್ನು ಸೋಲಿಸಿ ವೆಂಗಿಯ ರಾಜನನ್ನಾಗಿ ಶಕ್ತಿವರ್ಮನಿಗೆ ಪಟ್ಟಾಭಿಷೇಕ ಮಾಡಿಸಿದ್ದ. ಚಾಲುಕ್ಯರ ಈ ಪರಂಪರೆಯನ್ನ ಹೊಯ್ಸಳರು ಮುಂದುವರಿಸಿದ್ರು. ಚಾಲುಕ್ಯ ಪ್ರತಿನಿಧಿಗಳು ಅವರು ಗೆದ್ದ ತಮಿಳುನಾಡು ಪ್ರದೇಶದಲ್ಲಿ ಆಳ್ತಾ ಇದ್ರು. ಕಪಿಲರು ಹೇಳುವ ಇಂತಹ ಸಂಗತಿಗಳಿಗೆ ಇನ್ನೊಂದು ತಿರುವನ್ನು ನಾವು ತಮಿಳುನಾಡಿನ ಶಾಸನವೊಂದರಿಂದ ಗುರುತಿಸಬಹುದು. ಸಾಮಾನ್ಯ ಶಕೆ 10ನೇ ಶತಮಾನದಲ್ಲಿ ತಮಿಳುನಾಡಿನ ಪುದುಕೋಟೆ ಜಿಲ್ಲೆಯಲ್ಲಿರುವ ಕೋಡಂಬಾಳೂರನ್ನ ರಾಜಧಾನಿ ಮಾಡಿಕೊಂಡು ಇರುಕ್ಕವೇಳರು ಆಳ್ತಾ ಇದ್ರು. ಇದೇ ಊರಿನಲ್ಲಿ ಮೂವರ್ ಕೋಯಿಲ್ ಹೆಸರಿನಲ್ಲಿರುವ ಮೂರು ಹಾಗೂ ಮುಚುಕುಂದೇಶ್ವರ ಎನ್ನುವ ಇನ್ನೊಂದು ದೇವಸ್ಥಾನ ಇದೆ. ಮುಚುಕುಂದೇಶ್ವರ ದೇವಾಲಯದ ಕಲ್ಯಾಣಿಗೆ ಸೇರಿಸಿ ಕಟ್ಟಿರುವ ಮೂರು ಕಲ್ಲುಗಳ ಮೇಲೆ ಕೆತ್ತಲಾಗಿರುವ ಹಾಳಾದ ಸ್ಥಿತಿಯಲ್ಲಿ ಪತ್ತೆಯಾಗಿರುವ ಎರಡು ಕನ್ನಡ ಕಲ್ಬರಹಗಳಲ್ಲಿ ಶಾಸನಗಳಲ್ಲಿ ಮೂವರ್ ಕೋಯಿಲ್ ದೇವಸ್ಥಾನವನ್ನ ಅದನ್ನು ಕಟ್ಟಿಸಿದ ಭೂತಿ ವಿಕ್ರಮಕೇಸರಿಯರ ಹೆಸರಿನಲ್ಲಿ ಗುರುತಿಸಿ ವಿಕ್ರಮಕೇಸರೀಶ್ವರಂ ಅಂತ ಕರೆಯಲಾಗಿದೆ. ಈ ಕಲ್ಬರಹ ತಿಳಿಸುವಂತೆ ಕೋಡಂಬಾಳೂರು ರಾಜರು ಯಾದವ ಕುಲದವರಾಗಿದ್ದು ತಮ್ಮನ್ನ ದ್ವಾರಕೆಯ ಕೃಷ್ಣನ ವಂಶದವರಂತ ಕರೆದುಕೊಂಡಿದ್ದಾರೆ. ಇವರು ಚೋಳರ ಜೊತೆಗೆ ಮದುವೆಯ ನಂಟಸ್ತಿಕೆಯನ್ನು ಕೂಡ ಹೊಂದಿದ್ರು. ಕರಿಕಾಲ ಚೋಳನ ತಂದೆ ಉರುವಪ್ಪರೆರೇರ್ ಎಳಂ ಚಂತಿ ಚೆನ್ನಿ ಉಳಂದೂರು ವೇಳನ ಮಗಳನ್ನ ಮದುವೆಯಾಗಿದ್ರೆ, ಕರಿಕಾಲ ಸಂಗೂರು ವೇಳನ ಮಗಳನ್ನ ಮದುವೆಯಾಗಿದ್ದ.
ಕಪಿಲರು ತನ್ನ ಹಾಡಿನಲ್ಲಿ ಚೇಟು ಅಂದ್ರೆ ಜ್ಯೇಷ್ಠ ಇರುಂಗೋವೇಳ ಅಂತ ಕರೆದಿದ್ದಾನೆ. ಇರುಕ್ಕೋವೇಳರನ್ನು ಅವರ ಕಲ್ಬರಹಗಳಲ್ಲಿ ಶಾಸನಗಳಲ್ಲಿ ಇರುಂಗೋ ಮುತ್ತರೈಚರು ಅಂತ ಕರೆದಿರೋದಕ್ಕೆ ಇದು ಸಮನಾಗಿದೆ. ಇರುಂಗೋವೇಳ ಬೇಟೆಗೆ ಹೋಗಿದ್ದಾಗ ಗುಂಪಿನಿಂದ ಬೇರ್ಪಟ್ಟ. ಆಗ ಆತನ ಮೇಲೆ ಒಂದು ಹುಲಿ ದಾಳಿ ಮಾಡಿದಾಗ ಆತ ಅದನ್ನು ಇರಿದುಕೊಂಡ ಅನ್ನೋದು ಒಂದು ಐತಿಹ್ಯ. ಇನ್ನೊಂದು ಐತಿಹ್ಯದ ಪ್ರಕಾರ ಇರುಂಗೋವೇಳ ಅಗ್ನಿಕುಂಡದಿಂದ ಎದ್ದು ಬಂದ ತೋರಾವತಿ ಅಂದ್ರೆ ದ್ವಾರಾವತಿ, ದ್ವಾರಕೆಯ ಒಡೆಯ ಮುನಿಯೊಬ್ಬನ ಆದೇಶದ ಮೇರೆಗೆ ಹುಲಿಯನ್ನು ಕೊಂದಿದ್ರಿಂದ ಆತ ಪುಲಿ ಕಡಿಮಾಲ್ ಅಂತ ಹೆಸರಾಗ್ತಾನೆ. ಇರುಕ್ಕು ವೇಳರು ಮತ್ತು ಹೊಯ್ಸಳರು ಇಬ್ಬರು ಯದುವಂಶದವರಂತಲೂ ಹಾಗೂ ಮುನಿಯೊಬ್ಬನ ಅಣತಿಯ ಮೇರೆಗೆ ಹುಲಿಯನ್ನು ಕೊಂದು ಹೊಯ್ಸಳ ಪುಲಿ ಕಡಿಮಾಲ್ ಆದ್ರಂತಲೂ ಹೇಳ್ಕೊಳ್ಳೋದು, ದ್ವಾರ ಸಮುದ್ರದ ಜೊತೆಗೆ ಗುರುತಿಸಿಕೊಳ್ಳೋದು ಬಹಳ ಕುತೂಹಲಕರವಾಗಿದೆ. ಚೋಳರು ತಮ್ಮ ಎಲ್ಲ ಶಾಸನ ಮತ್ತು ತಾಮ್ರಪತ್ರಗಳಲ್ಲಿ ಶಿಬಿ ಶೆಂಬಿಯನ್ ಕುಲದವರು ತಾವಂತ ಗುರುತಿಸಿಕೊಂಡಿದ್ದಾರೆ. ಎಲ್ಲಿಯೂ ಕೂಡ ಅವರು ಹುಲಿ ಕಡದ ಯಜ್ಞಕುಂಡದಿಂದ ಎದ್ದು ಬಂದ ಐತಿಹ್ಯ ಹೇಳ್ಕೊಳ್ಳದೆ ಇರೋದನ್ನ, ಹಾಗೇನೆ ದ್ವಾರಕೆ ಜೊತೆಗೆ ಸಂಬಂಧ ಕಲ್ಪಿಸಿಕೊಳ್ಳದೆ ಇರೋದನ್ನ ನಾವು ಗಮನಿಸಬಹುದು. ಅದಲ್ಲದೆ ಕೊಡಂಪಾಳೂರಿನ ವೇಳೀರರು ಕನ್ನಡದಲ್ಲಿ ಶಾಸನ ಆಗಿರೋದನ್ನ ನಾವು ಗಮನಿಸಬೇಕಾಗುತ್ತೆ. ಇನ್ನೊಂದು ಆಸಕ್ತಿದಾಯಕವಾದ ಸಂಗತಿ ಏನಂತ ಹೇಳಿದ್ರೆ, ತಮಿಳು ನಿಘಂಟು ಸೇಂದನ್ ದಿವಾಕರಮು ಹಾಗೂ ಪಿಂಗಳಂದೆಯಿ ವೇಳ್ಪುಲ ಅರಸರ್ ಚಾಲುಗವೇಂದರ್ ಹಾಗೂ ಚಾಲುಗಾರ್ ವೇಳೂರ್ ಅಂದ್ರೆ ಚಾಲುಕ್ಯರೆ ವೇಳೂರನ್ನ ಅರ್ಥವನ್ನ ಕೊಡ್ತವೆ. ಇವು ವೇಳೂರನ್ನ ಕರ್ನಾಟಕ ಮೂಲದಲ್ಲಿ ಗುರುತಿಸ್ತವೆ. ಕುಂತ ಅಂದ್ರೆ ಚೂಪಾದಂತ ಆಯುಧ, ಅದನ್ನು ಹೊಂದಿದವರು ಕುಂತಲರು. ವೇಳ್ ವೇಲು ಅಂದ್ರೆ ತಮಿಳಿನಲ್ಲಿ ಚೂಪಾದ ಆಯುಧ. ಕುಂತಳ ಎಂದ್ರೆ ಚಾಲುಕ್ಯ, ತಮಿಳಿನಲ್ಲಿ ವೇಳ ವೇಲು. ಮುರುಗ ಕೈಯಲ್ಲಿ ಚೂಪಾದ ಆಯುಧ ವೇಲು ಹಿಡಿದಿರೋದ್ರಿಂದ ಆತನನ್ನ ವೇಳ್ ಅಂತ ಸಂಗಮ್ ಸಾಹಿತ್ಯದಲ್ಲಿ ಕರೆಯಲಾಗಿದೆ. ಕಲ್ಬರಹಗಳಲ್ಲಿ ಚೂಪಾದ ಆಯುಧವನ್ನ ಕುಂತಳ ಅಂತ ಕರೆಯಲಾಗಿದೆ. ಕುಂತಳ ಅನ್ನೋದು ಕೃಷ್ಣ ಗೋದಾವರಿ ನದಿಗಳ ನಡುವಿನ, ಕೆಲವೊಮ್ಮೆ ಕೃಷ್ಣಾ ನದಿಗಿಂತಲೂ ಕೆಳಗಿನ ಜಾಗಗಳನ್ನು ಒಳಗೊಂಡ ಒಂದು ದೊಡ್ಡ ಪ್ರದೇಶ. ಚಾಲುಕ್ಯರು ಈ ಪ್ರದೇಶದವರಾಗಿದ್ದರಿಂದ ಅವ್ರನ್ನ ವೇಳ್ ಪದಕ್ಕೆ ಸಮೀಕರಿಸಿ ವೇಳಿರರಂತ ಸಂಗಮ್ ಸಾಹಿತ್ಯದಲ್ಲಿ ಕರೆಯಲಾಗಿದೆ. ಕಪಿಲರು ಇರುಂಗೋವೇಳ ಕುರಿತಾಗಿ ಹೇಳಬೇಕಾದ್ರೆ ಚಾಲುಕ್ಯ ಮತ್ತು ಹೊಯ್ಸಳ ಇಬ್ಬರ ಐತಿಹ್ಯಗಳು ಕಲಬೆರಕೆಯಾಗಿದ್ವು. ಈ ಕಲಬೆರಕೆಯ ಕಾಲ ಸಾಮಾನ್ಯ ಶಕೆ 10ರಿಂದ 11ನೇ ಶತಮಾನ ಅಂತ ನಾವು ಹೇಳ್ಬೋದು. ಆದ್ರಿಂದ ಸಂಗಮ್ ಸಾಹಿತ್ಯವನ್ನ ಸಾಮಾನ್ಯ ಶಕ ಪೂರ್ವ 3ರಿಂದ ಸಾಮಾನ್ಯ ಶಕೆ 3 ಶತಮಾನದ ಅವಧಿಗೆ ಸೇರಿಸೋದಕ್ಕೆ ಅನುಕೂಲ ಎನ್ನುವ ಸಂಗತಿಗಳು ಮಾತ್ರ ಬಳಸಿಕೊಂಡು ನಂತರ ಕಾಲವನ್ನು ಸೂಚಿಸುವ ಇತರ ಸಂಗತಿಗಳನ್ನ ಕೈ ಬಿಡಲಾಗೈತೆ ಅಂತ ನಾವು ಹೇಳ್ಬೋದು. ಇಂತಹ ಕೈಬಿಟ್ಟ ಸಂಗಮ್ ಸಾಹಿತ್ಯದಲ್ಲಿರುವ ಇತರ ಒಳಗಿನ ಸಂಗತಿಗಳ ಬಗ್ಗೆ ಇನ್ನೊಂದು ವಿಡಿಯೋದಲ್ಲಿ ಚರ್ಚೆ ಮಾಡೋಣ. ಅದೇ ರೀತಿ ಇರುಂಗೋ ವೇಳರು ಕನ್ನಡ ಮೂಲದವರಾಗಿದ್ದರು ಅನ್ನೋದನ್ನ ನಾವು ಗಮನಿಸಬೇಕಾಗುತ್ತೆ ಅಂತ ನಾನು ಇನ್ನೊಂದು ಸಲ ಹೇಳ್ತೇನೆ. ನಮಸ್ಕಾರ ಮತ್ತು ವಂದನೆಗಳೊಂದಿಗೆ.